ಹಾಯ್ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ತೋಟದಲ್ಲಿದ್ದೀವಿ. ಇವತ್ತಿನ ದಿನ ತೋಟದಲ್ಲಿ ಏನು ಕೆಲಸ ಆಗ್ತಿದೆ ಅಂತ ನೋಡೋಣ ಬನ್ನಿ. ಭಾಳ ದಿನಗಳಿಂದ ಮಳೆ ಸ್ವಲ್ಪ ಬಿಡುವು ಕೊಟ್ಟಿದೆ, ಫುಲ್ಲು ಬಿಸಿಲು ಬಿದ್ದಿದೆ, ಸ್ವಲ್ಪ ಚಳಿನೂ ಇದೆ, ಹಾಗಾಗಿ ಮಳೆ ಸ್ವಲ್ಪ ಕಡಿಮೆ ಆಗ್ಬೋದು. ಸ್ನೇಹಿತರೆ, ನಿಮಗೆ ತೋಟದಲ್ಲಿ ಜನ ಇರೋದು ನೋಡಿದರೆ ಗೊತ್ತಾಗುತ್ತೆ ತೋಟದಲ್ಲಿ ಇವತ್ತೇನು ಕೆಲಸ ಆಗ್ತಾಯಿದೆ ಅಂತ. ಹೌದು, ನಾವಿವತ್ತು ಅಡಿಕೆ ಕೊನೆ ತೆಗಿತಾ ಇದ್ದೀವಿ. ಆ್ಯಕ್ಚುಲಿ ಅಡಿಕೆ ಕೊನೆ ನಾವು ತೆಗಿಸ್ತಾ ಇಲ್ಲ, ನಾವು ಬೇರೆಯವರಿಗೆ ವಹಿಸ್ಕೊಟ್ಟಿದ್ದೀವಿ. ನಾವು ಯಾವ ಲೆಕ್ಕದಲ್ಲಿ ವಹಿಸ್ಕೊಟ್ಟಿದ್ದೀವಿ ಮತ್ತು ಅವರು ಹೇಗೆ ತೆಗಿತಾ ಇದ್ದಾರೆ ಕೊನೆ, ಇದನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೊನೆ ಕೊಯ್ಲು ಶುರು ಆಗಿದೆ. ಯಾಕಪ್ಪ ಅಂದರೆ ಅಕ್ಟೋಬರ್ ಎಂಡ್ವರೆಗೂ ಎಲ್ಲ ಕಡೆಯೂ ಮಳೆ ಇತ್ತು. ಇನ್ನೂ 15 ದಿವಸ ಮುಂಚಿತವಾಗಿ ಕೊನೆ ತೆಗಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊತಿದ್ರು. ಈಗ ಬಿಸಿಲು ಇರೋದ್ರಿಂದ ಕೊನೆ ಕೊಯ್ಲು ಭಾರಿ ಜೋರಾಗಿ ಸಾಗ್ತಾ ಇದೆ. ನೋಡಿ, ಕೊನೆ ಹೇಗೆ ಕುಯ್ದು ಕೈನಲ್ಲೇ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಹಸಿ ಅಡಿಕೆನೆಯ ತೂಕದ ಲೆಕ್ಕ ಕೊಡ್ತಾ ಇದ್ದೀವಿ. ಒಂದು ಕ್ವಿಂಟಲಿಗೆ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡಿ ಆ ರೀತಿ ಮಾತಾಡಿಕೊಂಡು ಕೊಟ್ಟಿದ್ದೀವಿ. ನಾವು ಹೊರಗಡೆ ಯಾರಿಗೂ ಕೊಟ್ಟಿಲ್ಲ, ನಮ್ಮ ಊರಿನವರಿಗೆ ಒಬ್ಬರಿಗೆ ಕೊಟ್ಟಿದ್ದೀವಿ. ನಾವು ಅಡಿಕೆನ 2-3 ಥರದಲ್ಲಿ ಚೇಣಿ ಕೊಡ್ತೀವಿ. ಒಂದು ಈ ರೀತಿ ಹಸಿಕಾಯಿನ ತೂಕದ ಲೆಕ್ಕ ಕೊಡ್ತೀವಿ, ಇನ್ನೊಂದು ಅಡಿಕೆಗೆ ಅಡಿಕೆ ಅಂತ ತಗೊಳ್ತೀವಿ, ಇನ್ನೊಂದು ಇಡೀ ತೋಟನೆಯ ವಹಿಸ್ಕೊಡ್ತೀವಿ. ಆ ರೀತಿ 3 ಥರದಲ್ಲೂ ಮಾಡ್ತೀವಿ ಸಾಧಾರಣವಾಗಿ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ನಮ್ಮ ತೋಟದಲ್ಲಿ ಸ್ವಲ್ಪ ಕಾಳುಮೆಣಸು ಜಾಸ್ತಿ ಇದೆ. ಹಾಗಾಗಿ ತೋಟನ ಯಾರ್ಯಾರಿಗೂ ಕೊಡ್ಲಿಕ್ಕೆ ಬರೋದಿಲ್ಲ, ನೀಟಾಗಿ ಕೊನೆ ತೆಗಿಯೋರಿಗೆ ನೋಡಿ ಕೊಡಬೇಕಾಗುತ್ತೆ. ನಮ್ದೀಗ ಆಲ್ಮೋಸ್ಟ್ ಅರ್ಧ ಕೊನೆ ತೆಗೆದು ಮುಗಿತಾ ಬಂತು. ಭಾರಿ ನೀಟಾಗಿ ತೆಗ್ದಿದ್ದಾರೆ, ಎಲ್ಲೂ ಕಾಳುಮೆಣಸಿನ ಮೇಲೆಲ್ಲ ಹಾಕಿಲ್ಲ. ಒಂದು 8-10 ಜನ ಬಂದಿದ್ದಾರೆ. ಸುಮಾರು ಒಂದು 3 ಜನ ಕೊನೆ ತೆಗಿತಾ ಇದ್ದಾರೆ, 3 ಜನ ಕೊನೆ ಹಿಡಿಲಿಕ್ಕೆ ಬೇಕಾಗುತ್ತೆ, ಹಾಗೆ ಉದುರು ಹೆರ್ಕ್ಲಿಕ್ಕೂ ಬೇಕಾಗುತ್ತೆ ಸುಮಾರು ಜನ. ಸ್ನೇಹಿತರೆ ನೋಡಿ, ಇಲ್ಲಿ ಚುಕ್ಕೆ ರೋಗದಿಂದ ಸ್ವಲ್ಪ ಅಡಿಕೆ ಕಾಯಿಗಳೆಲ್ಲ ಹೇಗೆ ಚುಕ್ಕೆ ಬಿದ್ದಿದೆ ನೋಡಿ. ನೋಡಿ, ಈ ರೀತಿ ಕಾಯಿನಲ್ಲೆಲ್ಲ ಚುಕ್ಕೆ ಇದೆ, ಸ್ವಲ್ಪ ಹೆಡ್ಲಿನಲ್ಲೂ ಚುಕ್ಕೆ ಇದೆ. ಈ ಬಾರಿ ಫಸಲು ಸಹ ತುಂಬ ಕಡಿಮೆ ಇದೆ. ನಮ್ಮ ಏರಿಯಾದಲ್ಲಿ ಸುಮಾರು ಒಂದು 50% ಅಷ್ಟು ಅಡಿಕೆ ಫಸಲು ಕಡಿಮೆ ಇದೆ. ಸ್ನೇಹಿತರೆ, ನಿಮ್ಮ ಕಡೆನೂ ಚುಕ್ಕಿ ರೋಗ ಇದೆಯಾ, ಹೇಗೆ ಫಸಲೆಲ್ಲ ಸ್ವಲ್ಪ ಕಡಿಮೆ ಇದೆಯಾ ಅಥವಾ ಮಾಮೂಲಿ ಇದೆಯಾ, ಮೆಸೇಜ್ ಮಾಡಿ. ನೋಡಿ, ಕೊನೆ ಇಲ್ಲಿ ತಂದು ಹಾಕಿದಾಗೂ ಕೊನೆ ಕ್ಲೀನಾಗಿ ಬಡ್ದು ಕಾಯಿನ ಬಿಡಿಸ್ಕೊಳ್ತಾ ಇದ್ದೀವಿ. ತೋಟದಲ್ಲಿ ಕೊನೆ ತೆಗೆದು ಮನೆಗೆ ಹೋಗೋವರೆಗೆ ಇಲ್ಲಿ ಕೆಲಸದವರು ತುಂಬ ಬೇಕಾಗತ್ತೆ ಇಲ್ಲಿ.
ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಹಸಿಕಾಯಿ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ, ಮತ್ತು ಹಣ್ಣು ಗೋಟನ್ನೇ ಸಪ್ರೇಟಾಗಿ ಮಾಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಒಂದು ಅನುಕೂಲ ಏನಪ್ಪ ಅಂದರೆ ನೆಕ್ಸ್ಟು ಮಿಷನಿಗೆ ಹಾಕುವಾಗ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಕೊನೆ ಜಪ್ಪಿ ಇಲ್ಲಿ ಹಾಕಿದ್ದೀವಿ ನಾವು, ಇದಕ್ಕೆ ಕೊನ್ಮಟ್ಟೆ ಅಂತ ಕರಿತೀವಿ. ಇನ್ನು ಒಂದೊಂದೇ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಅಡಿಕೆ ಕೊನೆ ಆದ ತಕ್ಷಣ ಇನ್ನೊಂದು ಕಾಳುಮೆಣಸಿಗೆ ಒಂದು ಸ್ಪ್ರೇ ಮಾಡಲಿಕ್ಕಿದೆ. ಆನಂತರ ಈ ಸಲ ನೆಟ್ಟು ಕಾಳುಮೆಣಸಿಗೆ ಒಂದು NPK spray ಮಾಡಲಿಕ್ಕಿದೆ. ಇನ್ನು ಮತ್ತೆ ನಮ್ಮದು ಇನ್ನೊಂದು ತೋಟದಲ್ಲಿ ಕೊನೆ ತೆಗಿಲಿಕ್ಕೆ ಬಾಕಿ ಇದೆ, ಅಲ್ಲಿ ಬೇರೆ ತೆಗಿಬೇಕು. ಮತ್ತು ಇನ್ನು ಆಲ್ರೆಡಿ ಕಾಫಿ ಹಣ್ಣು ಬೇರೆ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಕಾಫಿ ಹಣ್ಣು ಬೇರೆ ಇನ್ನು ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇದೆಲ್ಲ ಮುಗಿತಾ ಇದೆ ಅನ್ನೋಷ್ಟೊತ್ತಿಗೆ ಇನ್ನು ಕಾಳುಮೆಣಸು ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾಧಾರಣವಾಗಿ ಅಡಿಕೆ ತೋಟ ಇರೋರಿಗೆ ಮತ್ತು ಈ ಭಾಗದಲ್ಲಿ ಹುಟ್ಟಿ ಬೆಳೆದವರಿಗೆಲ್ಲ ಅಡಿಕೆ ಪ್ರೊಸೆಸಿಂಗ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಆದರೆ ಹೊರಗಡೆಯವರಿಗೆ ಅಷ್ಟಾಗಿ ಗೊತ್ತಿರೋದಿಲ್ಲ. ಸ್ನೇಹಿತರೆ, ನಮ್ಮ ತೋಟದ ಮರಗಳು ಎಷ್ಟು ಹೈಟ್ ಇದ್ದಾವೆ ನೋಡಿ, ಕೊನೆ ಎಲ್ಲ ಹೇಗೆ ಹಿಡಿತಾರೆ ಅಂತ ಇಲ್ಲೊಂದು ನೋಡಿ. ಆಲ್ರೆಡಿ ನಮ್ಮ ತೋಟದ ಮರಗಳು ಸ್ವಲ್ಪ ಹಳೆಯ ಮರಗಳು ಅಂತ ಹೇಳ್ಬೋದು. ಒಂದೊಂದು ತಲೆಮರ ಕಂಡಿರ್ಬೋದು. ಈಗಂತೂ ಉದ್ದುದ್ದ ದೋಟಿ ಬಂದಿರೋದ್ರಿಂದ ಕೊನೆ ತೆಗೆಯೋದಷ್ಟು ಸಮಸ್ಯೆ ಆಗೋದಿಲ್ಲ. ಅದರಲ್ಲೂ ನಮ್ಮದು ಈ ಸಲ ಮರ ಹತ್ತಿ ಕೊನೆ ತೆಗೆಯೋದು ಮಾಡ್ತಾ ಇದ್ದಾರೆ. ಇದೊಂಥರ ಮರ ಹತ್ತಿ ಕೊನೆ ತೆಗೆಯೋದು ಒಂಥರ ಸಾಹಸನೇ ಸರಿ. ಹಳೆ ತೋಟ ಆಗಿದ್ರಿಂದ ಮಳೆಗಾಲದಲ್ಲಿ ವಿಪರೀತ ಗಾಳಿ ಮಳೆ ಬಂದರೆ ಮಾತ್ರ ತೋಟಕ್ಕೆ ಹೋಗೋದೇ ಬೇಡ, ಅಷ್ಟು ಕೆಲಸ ಆಗುತ್ತೆ. ಸ್ನೇಹಿತರೆ, ನಾವೇ ಈ ರೀತಿ ತೋಟದ್ದು ಕೆಲಸ ಮಾಡುವ ಖುಷಿನೇ ಬೇರೆ. ಫುಲ್ಲು ಕೆಲಸ ಇದ್ದರೂ ಖುಷಿ ಇರುತ್ತೆ. ಏನಪ್ಪ ಅಂದರೆ ಮೇಯ್ನು ಜನ ಬೇಕಾಗುತ್ತೆ, ಒಬ್ಬೊಬ್ಬರು ಮಾಡುವಂಥ ಕೆಲಸ ಅಲ್ಲ ಇದು. ಇವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲೂ ತೋಟದಲ್ಲಿ ಉದ್ರುಗಿದ್ರೆ ಏನೂ ಉಳಿಸ್ಲಿಲ್ಲ, ಎಲ್ಲ ಕ್ಲೀನಾಗಿ ಹೆರ್ಕಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಉದ್ರು ಎಲ್ಲ ಲಾಸ್ಟಿಗೆ ಚೀಲಕ್ಕೆ ತುಂಬಿ ನಾವು ತೂಕ ಮಾಡಿ ಆಮೇಲೆ ಎಷ್ಟು ಕ್ವಿಂಟಲ್ ಆಯಿತು ಅಂತ ಲೆಕ್ಕ ಮಾಡ್ಕೊತೀವಿ. ನೋಡಿ, ಪಿಕಪ್ ಎಲ್ಲ ಬಂದು ನಿಂತಾಗಿದೆ. ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.